Breaking news.
ನಮಸ್ಕಾರ, ಅವಿನ್ ವಾಹಿನಿಗೆ ಸ್ವಾಗತ. ನಾನು ರಂಜನಾ.
ಜಮಖಂಡಿ ನಗರದ ರುದ್ರಸ್ವಾಮಿ ಪೇಠದಲ್ಲಿ ಭೂಮಿ ಅಡಿಗಲ್ಲು ಸಮಾರಂಭ ಹಾಗೂ ಶಾಸಕ ಆನಂದ್ ನ್ಯಾಮಗೌಡ ಮತ್ತು ನೂತನ ನಗರಸಭೆ ಅಧ್ಯಕ್ಷ ಸಿದ್ದು ಮೀಶಿ ಅವರಿಗೆ ಸನ್ಮಾನ ಕಾರ್ಯಕ್ರಮ ಜರುಗಿತು. ಶಾಸಕ ಆನಂದ್ ನ್ಯಾಮೇಗೌಡ ಭೂಮಿ ಅಡಿಗಲ್ಲು ಪೂಜೆಯನ್ನು ನೆರವೇರಿಸಿದರು ಹಾಗೂ ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಅವರು, ದಲಿತ ಸಮುದಾಯದ ಅಭಿವೃದ್ಧಿಗೆ ಹಾಗೂ ಭೂ ಒಡೆತನವನ್ನು ಜಾರಿಗೆ ತಂದಿರುವ ಕಾಂಗ್ರೆಸ್ ಪಕ್ಷ, ಅದರಂತೆ ರಾಜ್ಯದಲ್ಲಿ ಮಾಜಿ ಸಿಎಂ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಸಾಕಷ್ಟು ಯೋಜನೆಗಳನ್ನು ಜಾರಿಗೆ ತಂದಿದ್ದಾರೆ. ಇಪ್ಪತ್ತೆರಡು ಮೀಸಲಾತಿ ಅನುದಾನದ ಬಜೆಟ್ ಹೆಚ್ಚಿಸಿದ್ದಾರೆ. ಬಡ ಮಕ್ಕಳ ಶಿಕ್ಷಣದಿಂದ ವಂಚಿತರಾಗಬಾರದು ಎಂದು ಮಕ್ಕಳ ವಿದ್ಯಾಭ್ಯಾಸಕ್ಕೆ ಹೊಸ ಕಟ್ಟಡವನ್ನು ನಿರ್ಮಿಸಲು ಭೂಮಿ ಪೂಜೆ ನೆರವೇರಿಸುವುದು ಹೆಮ್ಮೆಯ ವಿಷಯವಾಗಿದೆ.
ಓಂ ಭದ್ರಂ ಕರ್ಣೇ ವಿಶೃಣುಯಾಮ ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ ಸ್ಥಿರೈರಂಗೈಃ ಸುಷ್ಟುವಾಂ ಸಸ್ತನೂಭಿರ್ವಿಷೇಮ ದೇವಹಿತಂ ಯದಾಯು.
ಜನಪ್ರಿಯ ಶಾಸಕರಾದಂತಹ ಆನಂದ್ ನ್ಯಾಮಗೌಡ ಅವರಿಗೆ.
ಅವರು ಅವ್ರ ಕೊಡುಗೆ ಹೇಳ್ತೇನೆ. ಯಾಕಂದ್ರೆ ಅವರೊಂದು ಬಾಂಧವ್ಯ, ಅವರ ಪ್ರೀತಿಯು ವಿಶ್ವಾಸ ಬೆಳೆಸ್ಕೊತ ಬಂದವ್ರು ನಾವು. ಈ ಎಲೆಕ್ಷನ್ ಮಾಡ್ಬೇಕಾದ್ರೆ ನನಗೂ ಅಟ್ ಆರ್ಥಿಕ ಏನೂ ಇರಲಿಲ್ಲ. ಸ್ವತಃ ಅವರ ನಿಂತು ಟಿಕೆಟ್ ಕೊಟ್ಟು ನನಗ ಎರಡು ರೂಪಾಯಿ ಖರ್ಚು ಮಾಡಿ ನಾನು ಮೆಂಬರ್ ಮಾಡಿ ನಾನು ಅಧ್ಯಕ್ಷ ಮಾಡಿದ ಇದೊಂದು ದೊಡ್ಡ ಸಾಧನೆ ಅಂತ ನನ್ನ ಈ ಅವ್ರ ಬಂದ ಹೇಳ್ತಾರೆ. ಏನಾದ್ರೂ ಇವತ್ತ ಗೌಡದ ಒಂದು ಬಾಂಧವ್ಯ ಐತಿ, ಈ ಮಠದ ಮ್ಯಾಗ ಬಹಳ ಅವ್ರ ಕಾಳಜಿ. ಯಾವುದೇ ಇರ್ಲಿ, ಬ ದಲಿತರ ಕಾರ್ಯಕ್ರಮ ಇದ್ರು ಮುಂದ್ ನಿಂತು ಅದನ್ನ ಮಾಡುವಂತ ಹವ್ಯಾಸ. ಈಗ ಅಖಂಡ ನಾವ್ ಯಾವಾಗ ಲೀಡರ್ ಆದ್ವಿ ಅಂದ್ರೆ ಅಂಬೇಡ್ಕರ್ ಸರ್ಕಲ್ ಮಾಡಿದಾಗ ಅವಾಗ ನಾವು ಲೀಡರ್ ಆದ್ವಿ. ಕೇಂದ್ರ ಮಂತ್ರಿ ಆದಾಗ ಒಂದ್ ದೊಡ್ಡ ಕಾರ್ಯಕ್ರಮ ಹಮ್ಮಿಕೊಂಡು ದಲಿತರ ಜನಾಂಗ ಒಂದ್ ದೊಡ್ಡ ಕೊಡುಗೆ ಅದು. ಅಖಂಡ ಬಿಜಾಪುರ ಜಿಲ್ಲೆ ಇದ್ದಾಗ ಒಂದ್ ಎರಡನೇ ಮೂರ್ತಿ ಮಾಡಿದವರ ಸಿದ್ದು ನ್ಯಾಮಗೌಡರು. ಅದರಂತೆ ನಮಗೆ ಏನಾದ್ರೂ ನಮ್ಮಲ್ಲಿ ಈ ನಮ್ಮ ಕಾರ್ಯಕ್ರಮ ಇರ್ಲಿ, ಏನೇ ಇರ್ಲಿ, ಇವತ್ತು ಬಂದ್ ನಿಂತು ನಾವು ವೇದಾಂತ ಪರಿಷತ್ ಕಾರ್ಯಕ್ರಮ ಕೊತ್ತ ಈ ಮುಗತನ ಕಾರ್ಯಕ್ರಮ ಆಲಿಸಿ ಹೋಗಿದಾರ ಅವ್ರು ಸಿದ್ದು ನ್ಯಾಮಗೌಡ. ಈ ಇದ್ರ ಮ್ಯಾಗ ಬಾಳ ಅಂದ್ರೆ ಈ ದಲಿತರು ಈ ಜನಾಂಗ ಮ್ಯಾಗ ಅವ್ರು ಬಾಳ ಒಂದು ಪ್ರೀತಿ. ಯಾವ್ದೇ ಜಾತಿ ಇರ್ಲಿ ಅವ್ರ, ಯಾವ್ದೇ ಜಾತಿ ಇರ್ಲಿ, ಯಾರಲ್ಲಿ ಒಪ್ಕೊಂಡು ಅದ ಹಾದಿಯೊಳಗ ಸಣ್ಣ ಗೌಡಸ್ದಾಗ ಅದೇ ಹೆಜ್ಜೆಗೆ ಹೊಂಟಾರು. ಅದೊಂದು ದೊಡ್ಡ ಕೊಡುಗೆ ಅಂತ ನಾನು ಹೇಳತ್ತೇನೆ. ಇದು ಈ ವ್ಯವಸ್ಥೆ ಒಳಗ ಅವರು ಯಾಕಂದ್ರೆ ಎಲ್ಲಾ ಮಂದಿ ಜೋಡಿ ಬಾಂಧವ್ಯ ಬೆಳೆಸೋದು ಈ ಸಣ್ಣ ವಯಸ್ಸಾಗ ಅದೊಂದು ದೊಡ್ಡ ಇತಿಹಾಸ ಐತಿ.
ಬೇಕಾಗ್ತದೆ. ಅಂದಾಗ ಮಾತ್ರ ಅಲ್ಲಿರ್ತಕ್ಕಂಥ ಅಧಿಕಾರಿಗಳಾಗ್ಲಿ ಸಿಬ್ಬಂದಿಯವರಾಗ್ಲಿ ಒಂದ್ ಸ್ವಲ್ಪ ಭಯದಿಂದ ಕೆಲಸ ಕಾರ್ಯಗಳನ್ನು ಮಾಡ್ಲಿಕ್ಕೆ ಮುಂದಾಗ್ತಾರೆ ಅನ್ನುವಂಥದ್ದನ್ನ ನಾನು ಹೇಳಿಕ್ ಬಯಸ್ತೇನೆ. ಆ ವಿಚಾರ ಇಟ್ಕೊಂಡು ಇವತ್ತು ನಾವು ಅವರಿಗೆ ಒಂದು ಅಧ್ಯಕ್ಷ ಸ್ಥಾನವನ್ನ ಕೊಟ್ಟಿವಿ ಅಂತ ಹೇಳಿ ಬಹಳ ಹೆಮ್ಮೆಯಿಂದ ಮತ್ತು ಸಂತೋಷದಿಂದ ಹೇಳಲಿಕ್ಕೆ ಬಯಸ್ತೀನಿ.
ಎಲ್ಲರೂ ಶಿಕ್ಷಣದಿಂದ ಮುಂದೆ ಬಂದರೆ ಸಮಾಜ ಅಭಿವೃದ್ಧಿಯಾಗಲು ಸಾಧ್ಯ. ಜಮಖಂಡಿ ನಗರ ಇತಿಹಾಸವನ್ನು ಹೊಂದಿದೆ. ತಮ್ಮ ತಂದೆಯವರ ಅವಧಿಯಲ್ಲಿ ದಲಿತ ಸಮುದಾಯದ ಪ್ರಾಧಿಕಾರದ ಅಧ್ಯಕ್ಷರೂ ಆಗಿದ್ದರು. ಅದರಂತೆ ಇವಾಗಲೂ ಸಹ ನಗರಸಭೆ ಅಧ್ಯಕ್ಷ ಸ್ಥಾನವನ್ನು ಸಿದ್ದು ಮೀಶಿ ಅವರು ಆಯ್ಕೆಯಾಗಿದ್ದು ಸಮಾಜಕ್ಕೆ ಅಷ್ಟೇ ಅಲ್ಲ, ನಗರಕ್ಕೆ ಹೆಮ್ಮೆಯಾಗಿದೆ. ಬರುವ ದಿನಗಳಲ್ಲಿ ನಾವು ಮತ್ತು ಅವರು ಸೇರಿ ಜಮಖಂಡಿ ನಗರವನ್ನು ಅಭಿವೃದ್ಧಿ ಮಾಡಲು ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇವೆ ಎಂದರು. ಈ ಸಂದರ್ಭದಲ್ಲಿ ನೂತನ ಅಧ್ಯಕ್ಷ ಸಿದ್ದು ಮೀಶಿ ಮಾತನಾಡಿದರು. ರುದ್ರಸ್ವಾಮಿ ಮಠದ ಸಹಜಾನಂದ ಅವಧೂತರು ಆಶೀರ್ವಚನ ನೀಡಿದರು. ಕೃಷ್ಣಾನಂದ ಅವಧೂತರು ಉಪಸ್ಥಿತರಿದ್ದರು ಮತ್ತು ಓಣಿಯ ಪ್ರಮುಖರು ಇದ್ದರು. ಬಯಟ್ಸ್ ಶಾಸಕ ಆನಂದ್ ಶಾ ನ್ಯಾಮೇಗೌಡ, ಬಯಟ್ಸ್ ಸಹಜಾನಂದ ಅವಧೂತರು, ಬಾಯಟ್ಸ್ ನೂತನ ನಗರಸಭೆ ಅಧ್ಯಕ್ಷ Siddu Mishi. Nursing care taker ಹುದ್ದೆಗೆ ನರ್ಸ್ ಮತ್ತು ಹೋಮ್ ನರ್ಸ್ ಬೇಕಾಗಿದ್ದಾರೆ. ನೇರ ನೇಮಕಾತಿ. ವಿದ್ಯಾರ್ಹತೆ ಐದರಿಂದ ಎಸ್ಎಸ್ಎಲ್ಸಿ, ಪಿಯುಸಿ ಪಾಸ್ ಅಥವಾ ಫೇಲ್. ವಯೋಮಿತಿ ಹದಿನೆಂಟರಿಂದ ಮೂವತ್ತೈದು ವರ್ಷ ಆಗಿರಬೇಕು. ವೇತನ ಅವರಿಗೆ ಹತ್ತು ಸಾವಿರದಿಂದ ಇಪ್ಪತ್ತೈದು ಸಾವಿರವರೆಗೂ ಇರುತ್ತದೆ. ಆರೈಕೆ ಆಸ್ಪತ್ರೆಗಳಲ್ಲಿ ತರಬೇತಿ ಇರುವ ಫಿಮೇಲ್ ಹೋಮ್ ನರ್ಸ್ ಬೇಕಾಗಿದ್ದಾರೆ. ಹೋಮ್ ನರ್ಸಿಂಗ್ ಕೆಲಸ ಗೊತ್ತಿಲ್ಲದ ಮಹಿಳಾ ಅಭ್ಯರ್ಥಿಗಳು ಸಹ ಅರ್ಜಿ ಸಲ್ಲಿಸಬಹುದು. ಉಚಿತ ಊಟ ವ್ಯವಸ್ಥೆ ನೀಡಲಾಗುತ್ತದೆ. ಆರೈಕೆ ಆಸ್ಪತ್ರೆಗಳಲ್ಲಿ ತರಬೇತಿ ಇರುವ ಫಿಮೇಲ್ ಹೋಮ್ ನರ್ಸ್ ಬೇಕಾಗಿದ್ದಾರೆ. ಹೋಮ್ ನರ್ಸಿಂಗ್ ಕೆಲಸ ಗೊತ್ತಿಲ್ಲದ ಮಹಿಳಾ ಅಭ್ಯರ್ಥಿಗಳು ಸಹ ಅರ್ಜಿ ಸಲ್ಲಿಸಬಹುದು. ಹೆಚ್ಚಿನ ಮಾಹಿತಿಗಾಗಿ ಸ್ನೇಹ ಹೋಮ್ ನರ್ಸಿಂಗ್ ಎಂಟು ಏಳು ಒಂಬತ್ತು ಎರಡು ಎರಡು ಆರು ನಾಲ್ಕು ಆರು ಆರು ಐದು ಈ ನಂಬರ್ಗೆ ಸಂಪರ್ಕಿಸಿ. ಮತ್ತೊಂದು ನಂಬರ್ ಎಂಟು ಏಳು ಒಂಬತ್ತು ಎರಡು ಎರಡು ಆರು ನಾಲ್ಕು ಆರು ಏಳು ಆರು.